ದಲಿತರು ವಾಸ ಮಾಡ್ತಕ್ಕಂತಹ ಕಾಲೋನಿಗೆ, ಏನು ಅಂಬೇಡ್ಕರ್ ಕಾಲೋನಿಗೆ ಸೂಳೆ ಸರ್ಕಲ್ ಅಂತ ಇದೇ ಅಭಿಲಾಷ್ ಗೌಡ ರಾಜಹುಲಿ ಅವನು ಬರೆದಿದ್ದಾರೆ. ಈ ಹಿಂದೆ ಸುಮಾರು ಪ್ರಕರಣಗಳು ಇದೇ ಪೊಲೀಸ್ ಠಾಣೆಯಲ್ಲಿ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದೆ.
ಆಗಬೇಕು, ಅವನ್ನ ಬಂಧಿಸಲೇಬೇಕು, ಅವನ ಕಾನೂನು ಕ್ರಮ ಆಗಲೇಬೇಕು. ಇದು ನಮ್ಮ ದಲಿತ ಸಂಘಟನೆಗಳ ಒತ್ತಾಯ.
ಇಂಥವನನ್ನ ಸೂಕ್ಷ್ಮವಾಗಿ ಇವನ ಬಗ್ಗೆ ತನಿಖೆ ಮಾಡಿ ಇವನ್ನ ಗಡೀಪಾರ್ ಮಾಡ್ಬೇಕಂತ ಸಹ ನಮ್ಮ ಒಂದು ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಜೈ ಭೀಮ್.
ಇಂಥ ಕೀಳು ಮಟ್ಟದ ಕ್ರಿಮಿಗಳು ಮತ್ತೆ ಹುಟ್ಕೊಳ್ತದೆ. ಇನ್ನೊಬ್ಬ ನಮ್ಮ ಸಮುದಾಯವನ್ನ ನಿಲ್ಲಿಸೋನು ಹುಟ್ಕೊಳ್ತಾನೆ.
ಭುವನಹಳ್ಳಿ ಗ್ರಾಮದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ದಲಿತ ಹೋರಾಟಗಾರನ ಮೇಲೆ ಕೊಲೆ ಬೆದರಿಕೆ, ಜಾತಿ ನಿಂದನೆ, ಅವ್ವಾಚ್ಯ ಶಬ್ದಗಳಿಂದ ಬೈಗುಳ, ಭೀಮ್ ಸೇವಾ ಸಮಿತಿಯಿಂದ ದೂರು ದಾಖಲು. ಬಂಧುಗಳೇ, ನಾವು 21ನೇ ಶತಮಾನಕ್ಕೆ ಕಾಲಿಟ್ಟರೂ ಕೂಡ ಹಲವಾರು ಸಂಘಟನೆಗಳು ತಲೆ ಎತ್ತಿ ದಲಿತರ, ದಮನಿತರ, ಶೋಷಿತರ ಪರವಾಗಿ ಹೋರಾಟಗಳು ನಡೆಸುತ್ತಿದ್ದರೂ ಕೂಡ ಆಗಿಂದಾಗಲೇ ಜಾತಿ ನಿಂದನೆ, ಕೊಲೆ ಬೆದರಿಕೆ, ಅತ್ಯಾಚಾರ, ಹಲ್ಲೆ ಪ್ರಕರಣಗಳು ನಡೆಯುತ್ತಿವೆ. ಇದಕ್ಕೆ ಕಡಿವಾಣ ಯಾವಾಗ? ಕಾನೂನು ವೀಕ್ ಆಗಿದೆಯಾ ಅಥವಾ ಹೋರಾಟಗಾರರು ಸರಿಯಾಗಿ ಹೋರಾಟ ಮಾಡ್ತಿಲ್ವಾ ಅಥವಾ ಮೇಲ್ಜಾತಿಯವರು ದಬ್ಬಾಳಿಕೆ ದೌರ್ಜನ್ಯ ಹೆಚ್ಚಾಗಿದೆಯಾ, ರಾಜಕಾರಣಿಗಳ ಕೈವಾಡ ಇದೆಯಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಭುವನಹಳ್ಳಿ ಗ್ರಾಮದಲ್ಲಿ ಸಾಗರ್ ಎಂಬ ಯುವಕ ವ್ಯವಸಾಯ ಮಾಡುತ್ತಿದ್ದ ಜಮೀನಿನಲ್ಲಿ ಅದೇ ಗ್ರಾಮದ ಸವರ್ಣೀಯರು ಮದ್ಯಪಾನ ಮಾಡಲು ಆಗಮಿಸಿದಾಗ ಇದನ್ನು ಪ್ರಶ್ನಿಸಿದ್ದಕ್ಕೆ ರವಿಕುಮಾರ್ ಎಂಬುವರಲ್ಲಿ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆ ಹಾಕಿದ್ದಲ್ಲದೆ ಕೊಲೆ ಬೆದರಿಕೆ ಕೂಡ ಮಾಡಲಾಗಿದೆ ಎಂದು ಭೀಮ್ ಸೇವಾ ಸಮಿತಿಯ ಶ್ರೀಕಾಂತ್ ರಾವಣ್ರವರು ಇಂದು ಸೂಲಿಬೆಲೆ ಠಾಣೆಗೆ ತೆರಳಿ ಅವರ ವಿರುದ್ಧವಾಗಿ ಜಾತಿ ನಿಂದನೆ ಪ್ರಕರಣ ದಾಖಲೆ ಮಾಡಿದ್ದು ನ್ಯಾಯಕ್ಕಾಗಿ ಮನವಿ ಮಾಡಿದ್ದಾರೆ. ಇನ್ನು ಎಷ್ಟೇ ಆಧುನಿಕತೆ ಬಂದರೂ ಕೂಡ, ಕಾನೂನುಗಳು ಕಠಿಣವಾಗಿದ್ದರೂ ಕೂಡ ಇಂತಹ ಪ್ರಕರಣಗಳು ಆಗಿಂದಾಗೆ ಬೆಳಕಿಗೆ ಬರುತ್ತಿರುವುದು ಶೋಚನೀಯ ಸಂಗತಿಯಾಗಿದ್ದು, ಇದಕ್ಕೆ ಕಡಿವಾಣ ಯಾವಾಗ ಎಂಬುದು ಭೀಮ್ ಸೇವಾ ಸಮಿತಿಯ ಶ್ರೀಕಾಂತ್ ರಾವಣ್ರವರು ಸೇರಿದಂತೆ ಅವರ ಸಂಘಟನೆಯ ಪದಾಧಿಕಾರಿಗಳ ಪ್ರಶ್ನೆಯಾಗಿದೆ. ಬನ್ನಿ, ಈ ಸಂಬಂಧವಾಗಿ ಆ ದಲಿತ ಯುವಕರು ಹಾಗೆ ಭೀಮ್ ಸೇವಾ ಸಮಿತಿಯ ಶ್ರೀಕಾಂತ್ ರಾವಣ್ರವರು ಏನು ಹೇಳ್ತಾರೆ ಕೇಳೋಣ.
ಇವಾಗ ಸಮಾನತೆ ಅಂತ ನೋಡಿದ್ರೆ ಜಾತಿಗಳ ಬಗ್ಗೆ ಎಲ್ಲ ಒಂದ್ ಕಡೆ.
ನಾವು ಅಲ್ಲ, ಈಗ ರವೀಂದ್ರ ಅವ್ರು ತಪ್ಪಿದ್ರೆ ಅವ್ನು ಬಂದು ಯಾರೋ ಕಂಪ್ಲೇಂಟ್ ಮಾಡ್ಬೋದು. ಅದು ಬಿಟ್ಟು ಇನ್ನೊಬ್ರ ಮುಖಾಂತರ ಜೀವ ಬೆದರಿಕೆ ಹಾಕೋದು, ಜಾತಿ ನಿಂದನೆ ಮಾಡೋದು, ಅದೆಲ್ಲ ತುಂಬಾನೇ ತಪ್ಪಿದೆ ಸರ್.
ಹೌದು ಸರ್, ಹೌದು. ನಮ್ಮ ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಭುವನಹಳ್ಳಿ ಗ್ರಾಮದಲ್ಲಿ ವಾಸ ಮಾಡ್ತಕ್ಕಂತಹ ರವಿ ಭುವನಹಳ್ಳಿ, ರವಿ ಅಲಿಯಾಸ್ ಭುವನಹಳ್ಳಿ ಅಂತ ಹೇಳ್ಬಿಟ್ಟು ಏನಿತ ಒಂದು ಬೋವಿ ಸಮುದಾಯಕ್ಕೆ ಸೇರ್ಪಟ್ಟಂತ ಒಬ್ಬ ದಲಿತ ಯುವಕ ಹಾಗೂ ದಲಿತ ಸಾಮಾಜಿಕ ಹೋರಾಟಗಾರ ಆಗಿರ್ತಾನೆ. ಇದು ದಿನಾಂಕ 4ನೇ ತಾರೀಕು, ಇದೇ ಜನವರಿ ದಿನಾಂಕ 4ನೇ ತಾರೀಕು ಅದೇ ಗ್ರಾಮದ ಸರ್ವೆ ನಂಬರ್ 187ರಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ಜಮೀನಲ್ಲಿ ಅದೇ ಗ್ರಾಮದ ಸವರ್ಣೀಯರಾದಂತಹ ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಅಭಿಲಾಷ್ ಅಲಿಯಾಸ್ ರಾಜಾ ಹುಲಿ ಎಂಬಾತ ಆ ಒಂದು ಜಮೀನಲ್ಲಿ ಎಣ್ಣೆ ಪಾರ್ಟಿ ಮಾಡಕ್ ಹೋದಾಗ ಆ ಒಂದು ಸ್ಥಳದಲ್ಲಿ ಇರುವಂತಹ ಏನು ವ್ಯವಸಾಯ ಮಾಡ್ತಕ್ಕಂತಹ ಭೋಗಿಗೆ ತಗೊಂಡಿರುವಂತಹ ಸಾಗರ್ ಎಂಬ ರೈತ ಏನು ಒಂದು ರವಿ ಅವ್ರಿಗೆ ಕರೆ ಮಾಡಿ, ನಮ್ ಜಮೀನಲ್ಲಿ ಈ ತರ ಬಂದು ಎಣ್ಣೆ ಹೊಡಿತಾ ಇದಾರೆ, ನಮ್ ತೊಂದರೆ ಕೊಡ್ತಾ ಇದಾರೆ, ನಮ್ ಬೆದರಿಕೆ ಹಾಕ್ತಾರೆ, ನಮ್ಗೆ ಸಹಾಯ ಮಾಡಿ ಅಂತ ಕೇಳಿದಾಗ ಇದೇ ರವಿ ಅವರು ಏನು ರಾಜಾವಲಿ ಅಭಿಲಾಷ್ ಅನ್ನೋರ್ಗೆ ಕರೆ ಮಾಡಿ, ಏನಪ್ಪ ಅಲ್ಲೆಲ್ಲ ಎಣ್ಣೆ ಹೊಡಿತೆ, ಏನಕ್ಕಪ್ಪ ಈ ರೀತಿ ನಮ್ ತೊಂದರೆ ಕೊಟ್ಟೆ ಅಂತ ಹೇಳಿದಾಗ ಏಕಾಏಕಿ ಯಾರು ರಾಜಾವಲಿ ಅಭಿಲಾಷ್ ಅನ್ನೋ ವ್ಯಕ್ತಿ ರವಿ ಅವ್ರನ್ನ ತುಂಬಾ ಕೆಟ್ಟ ಪದಗಳಿಂದ, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೈದು ಕೊಲೆ ಬೆದರಿಕೆ ಸಹ ಆಗಿರ್ತಾನೆ. ಇದಾದ ನಂತರ ಅದೇ ರಾಜಾಹುಲಿ ಯಾರು ಅಭಿಲಾಷ್ ಇದ್ದಾನೋ ಸಾಗರ್ ಎಂಬ ವ್ಯಕ್ತಿಗೆ ಕರೆ ಮಾಡಿ, ಏನು ರವಿ ಅವ್ ನಮ್ಮನ್ನೇಕೆ, ಈ ಪದ ಹೇಳ್ಬಾರ್ದು, ತುಂಬಾ ಅವಾಚ್ಯ ಶಬ್ದ, ಆದ್ರೆ ತಿಳಿಬೇಕು, ಅವ್ ನಮ್ಮನ್ನೇಕೆ ರವಿ ಆ ಒಡ್ಡನ್ನೇಕೆ ಅಂತ ಜಾತಿನ ತುಂಬಾ ಹೀನಾಬೇಕು ಬೈದು ಇವತ್ತಿನ ದಿನ ಅವ್ರ ಮೇಲೆ ಓಡಾಡ್ತಕ್ಕಂತ ಸಮಯದಲ್ಲಿ ಅವ್ರ ಮೇಲೆ ಕೊಲೆ ಬೆದರಿಕೆ ಹಾಕಿ ನಿಲ್ಸಿರ್ತಕ್ಕಂತ ಏನು ಅಭಿಲಾಷ್ ಮೇಲೆ ಇವತ್ತು ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ನಮ್ಮ ತಂಡ ಸಂಪೂರ್ಣ ಬಂದು ಇವತ್ತು ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಅಟ್ರಾಸಿಟಿ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ನಾವು ಪ್ರಕರಣ ದಾಖಲಿಸುತ್ತೇವೆ. ಅತಿ ಶೀಘ್ರದಲ್ಲಿ ಏನು ನಮ್ಮ ಆರಕ್ಷಕ ನಿರೀಕ್ಷಕರಾದಂತ ರವಿ ಸರ್ ನಮ್ಗೆ ನ್ಯಾಯ ಒದಗಿಸಿಕೊಟ್ಟು ಯಾರು ಕೃತ್ಯವೆಸಗಿರುವಂತಹ ರಾಜಾಹುಲಿ ಮೇಲೆ ಕಾನೂನು ಕ್ರಮ ಜರುಗಿಸಿ ನಾವು ಅವ್ರಿಗೆ ಸಂಬಂಧಪಟ್ಟಂತೆ ಅವರಿಗೆ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಭರವಸೆ ನೀಡಿದ್ದು, ಈ ದಿನ ಅದಾಗುತ್ತಂತ ನಂಬಿಕೆ ಸಹ ನಮ್ಗೆ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ಸಮ್ಮುಖದಲ್ಲಿ ನಮ್ಮ ಹಿರಿಯ ಎಲ್ಲ ತಾಲೂಕಿನ ಪ್ರಮುಖ ಮುಖಂಡರುಗಳ ಇವತ್ತಿನ ದಿನ ಸ್ಥಳಕ್ಕೆ ಆಗಮಿಸಿದ್ದಾರೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಭಾರತ್.
ಸೇವಾ ಸಮಿತಿಯಿಂದ ಹೊಸಕೋಟೆ ತಾಲೂಕಿನ ಭುವನಹಳ್ಳಿ ಗ್ರಾಮದಲ್ಲಿ ದಲಿತ ಸಮುದಾಯದ ನಮ್ಮ ರವಿ ಆಗಿರ್ತಕ್ಕಂಥವ್ರು, ಇವ್ರ ಮೇಲೆ ಒಬ್ಬ ಅಂಬೇಡ್ಕರ್ ಸಂವಿಧಾನದಲ್ಲಿ ಬರ್ತಿರ್ತಕ್ಕಂಥ, ಅದರಲ್ಲಿ ನಾವು ಅಡಿಯಲ್ಲಿ ಬದುಕ್ತಾ ಇರ್ತಕ್ಕಂಥ, ಸಮಾಜ ಸೇವಕರಾಗ್ತಕ್ಕಂಥ, ದೀನ ದಲಿತರಾಗಿರ್ತಕ್ಕಂಥ ನಮ್ಮಂಥವ್ರು ಬಡಬಗ್ಗರು ಬದುಕ್ತಾ ಇರೋ ಜಾಗದಲ್ಲಿ ದೌರ್ಜನ್ಯವಾಗಿ ಮೇಲ್ಜಾತಿ ವರ್ಗದವರು ನಮ್ಮನ್ನ ಆ ಜಾತಿನಲ್ಲಿದ್ದವ್ರನ್ನ ಭಯಭಕ್ತಿ ಬೇಕು ಅಂತ ಇವಾಗೂ ಸಹ 2025, 26 ಇಸ್ವಿ ಬರ್ತಾ ಇದ್ರು ಸಹ ಡಾಕ್ಟರ್ BR Ambedkar ಬರ್ದಿರ್ತಕ್ಕಂಥ ಸಂವಿಧಾನದಲ್ಲಿ ನಮ್ಮನ್ನ ತುಳಿತಾ ಬರ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕೆಲವೊಂದು ದೊಡ್ಡ ಹಿರಿಯ ರಾಜಕಾರಣಿಗಳ ಬೆಂಬಲ ಇರ್ತದೆ. ಅದೇ ತರ ಯಾರಿಗೇ ಆಗಲಿ ತೊಂದರೆ ಆದಲ್ಲಿ ಆ ಸರ್ಕಾರ ಕೂಡಲೇ ಅವ್ರ ಮೇಲೆ ಕ್ರಮ ತಗೊಂಡು ನಂತರ ಅವ್ರಿಗೆ ಜೀವ ಭದ್ರತೆ ಹಾಕಿರ್ತಕ್ಕಂಥ ಅದನ್ನು ಸಹ ಅವರು ಕಾನೂನಿನ ಅಡಿಯಲ್ಲಿ ನಮ್ಮ ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಇರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಅವರು ಈಗ ತಾನೇ ಹೇಳಿದ್ರು, ಕಂಪ್ಲೇಂಟ್ ಒಳಗಡೆ ಕೊಟ್ಟಿದ್ದೀರಿ, ಆ ಕಂಪ್ಲೇಂಟ್ ಮುಖಾಂತರ ಅವ್ರ ಮೇಲೆ ಕೂಡಲೇ ಆಕ್ಷನ್ ತಗೊಂಡು ಅರೆಸ್ಟ್ ಮಾಡ್ತೀನಿ ಅಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದ್ರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಅವ್ರನ್ನ ನಾವು ಈ ಪೊಲೀಸ್ ಠಾಣೆ ಮುಂದೆ ಧರಣಿ ಮಾಡಿಸಬೇಕಾಗಿ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇರ್ತಕ್ಕಂಥ ಅಂಬೇಡ್ಕರ್ ದೀನ ದಲಿತ ಮಕ್ಕಳಾಗಿರ್ತಕ್ಕಂಥ ನಾವುಗಳೆಲ್ಲ ಬಂದು ಇಲ್ಲಿ ಸ್ಟ್ರೈಕ್ ಮಾಡಿ ನಾವು ಮುಂದುವರ್ಬೇಕಾಗ್ತದೆ. ಆದ್ದರಿಂದ ತಾವುಗಳು ಅಧಿಕಾರಿಗಳು ಇವ್ರನ್ನೆಲ್ಲ ಕರೆಸಿ ಕೂಡಲೇ ಇವ್ರ ಮೇಲೆ ಕ್ರಮ ತಗೊಂಡು ಇವ್ರನ್ನ ಅರೆಸ್ಟ್ ಮಾಡಬೇಕಾಗಿ ನಮ್ಮೆಲ್ಲರ ಒತ್ತಾಯ ಮೇರೆಗೆ. ಜೈ ಭೀಮ್, ಜೈ ಕರ್ನಾಟಕ.